ಮಂಗಳದೇವಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೇನೆ. ತುಂಬಾ ಸಮಯ ಆಯಿತು ಮಂಗಳದೇವಿ ದೇವಸ್ಥಾನಕ್ಕೆ ಹೋಗದೆ. ನಾನು ಒಂದೇ ಸಲ ಹೋದದ್ದು ಮಂಗಳದೇವಿ ದೇವಸ್ಥಾನಕ್ಕೆ. ಹಾಗೆ ನಮ್ಮ ಲೈಫಿನ ಒಂದು ಸೆಕೆಂಡ್ ಅಧ್ಯಾಯ ಸ್ಟಾರ್ಟ್ ಆದದ್ದು ಮಂಗಳದೇವಿ ದೇವಸ್ಥಾನದಿಂದ. ಹೇಗೆ ಅಂತ ಹೇಳಿದ್ರೆ, ನನ್ನ ಅಕ್ಕನ ಪ್ರಪೋಸಲ್, ಫಸ್ಟ್ ಪ್ರಪೋಸಲ್ ಫಿಕ್ಸ್ ಆದದ್ದು ಮಂಗಳದೇವಿ ದೇವಸ್ಥಾನದಲ್ಲಿ. ಹಾಗಾಗಿ ನಾವೆಲ್ಲ ಅಲ್ಲಿಂದ ಮೂಡುಬಿದ್ರೆಗೆ ಬಂದ್ವಿ ಅಂತ ಕೂಡ ಹೇಳ್ಬೋದು. ಹಾಗೆ ಹ್ಮ್ ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ. ತುಂಬಾ ರಶ್ ಇರ್ತದಂತೆ, ಗೊತ್ತಿಲ್ಲ. ಈ ಸಮಿತನನ್ನು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಬೇಕು, ಇಲ್ಲದಿದ್ರೆ ಸಮಿತಿ ಮಿಸ್ ಆದ್ರೆ ಮತ್ತೆ ಯಾರ್ಯಾರ ಮನೆಯಲ್ಲಿ ಇರ್ಬೋದು. ಸಮಿತೆ ಗೊತ್ತಾಯ್ತಾ? ಸಮಿತ ಹೇಳೋದು ಕೇಳುದಿಲ್ಲ. ಸಮಿತನ ಸ್ವಲ್ಪ ಈ ರಶ್ ಎಲ್ಲ ಇರುವಲ್ಲಿ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ. ಖುಷಿ ಆದ್ರೂ ನನ್ನ ಜೊತೆವೇ ಇರ್ತಾಳೆ. ಅವನು ಕೈ ತಪ್ಪಿಸಿ ಓಡುವ ಅಭ್ಯಾಸ ಇದೆ ಅವನಿಗೆ, ಹಾಗಾಗಿ ಜಾಗ್ರತೆ ಮಾಡಬೇಕು. ಹಾಗೆ ರಶ್ ಇರುವಲ್ಲಿ ಆ ಮಕ್ಕಳನ್ನು ಆದಷ್ಟು ಕೇರ್ಫುಲ್ ಆಗಿ ನೋಡಿ, ಆ ಮಕ್ಕಳ ಕಡೆ ಜಾಸ್ತಿ ಗಮನ ಕೊಡಿ. ಯಾಕೆಂತ ಹೇಳಿದ್ರೆ ಕೆಲವರು ಆ ಮಕ್ಕಳನ್ನು ಕದಿಯೋರು ಕೂಡ ಆ ರಶಲ್ಲಿ ಇರ್ಬೋದು, ಹೇಳಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅವರವರ ಮಕ್ಕಳನ್ನು ಫಸ್ಟ್ ನೋಡಿ, ಆಮೇಲೆ ಎಲ್ಲ ಅಲ್ವಾ. ನಾವು ಕೂತ್ಕೊಂಡಿದ್ದೇವೆ ರೆಡಿಯಾಗಿ, ಬಸ್ ಬರ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಹೊತ್ತುಂಟು. ಖುಷಿ ಒಂದು ನೂರು ರೂಪಾಯಿ ತೆಗೆದು, ಅರ್ಜೆಂಟಿಗೆ ನಾನು ಖುಷಿ ಹತ್ರ ಒಂದು ನೂರು ರೂಪಾಯಿ ಅದನ್ನು ತೆಗೆದೆ. ಅದನ್ನು ಕೇಳುದ್ರಲ್ಲಿ ಆಗುದಿಲ್ಲ. ಆಮೇಲೆ ಕೊಡ್ತೇನೆ ಅಂತ ಹೇಳಿದ್ರೆ ಸಹ ಅವಳಿಗೆ ನನ್ನ ವಿಶ್ವಾಸ ಇಲ್ಲ, ನಾನು ಕೊಡ್ತೇನಾ ಇಲ್ವಾ ಅಂತ ಅದು ಡೌಟ್ ಅವಳಿಗೆ.
ನೀವು ಕೊಡಲ್ಲ.
ಕೊಡುದಿಲ್ವಾ? ಅವತ್ತು ತೆಗೆದು ಕೊಡ್ಲಿಲ್ವಾ ನಾನು? ಹಾ, ಕೊಡ್ಲಿಲ್ಲ ಅಂದ್ರೆ ಏನಾಗ್ತದೆ ಇವಾಗ?
ಕೊಡ್ಲಿಲ್ಲ ಅಂದ್ರೆ?
ಕೊಡ್ಲಿಲ್ಲ ಅಂದ್ರೆ ಏನಲ್ವಾ, ನೀನಾ ಖರ್ಚು ಮಾಡುದೆಲ್ಲ ಮನೆಗೆ?
ನಂಗೆ ಬೇಕು.
ಇವತ್ತು ನನ್ನ ಗಂಡನ ಬರ್ತಡೆ, ಅವರಿಗೆ ಪಾಪ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಏ ಬರ್ಸ ಬರುವುದೇ, ಮೋಡ ಬರ್ತೇನೆ ಕೊಡೆ ಬೇಡ. ಇವತ್ತು ಬರ್ತಡೆ, ಹಾಗೆ ಅವರಿಗೆ ದೇವಸ್ಥಾನಕ್ಕೆ ಹೋಗು ಹೋಗ್ಲಿಕ್ಕೆ ಆಗುದಿಲ್ಲ, ಅವರಿಗೆ ಒಂದು ಸೂತಕ ಇದೆ. ಹಾಗೆ ಅವರು ಯಾವಾಗಲೂ ನನ್ನ ಜೊತೆ ನೈಟ್ ದೇವಸ್ಥಾನಕ್ಕೆ ಬರ್ತಾರೆ.
ವಾಟರ್.
ಅವರು ಹೊರಗಡೆ ನಿಲ್ತಾರೆ, ಇವಾಗ ಒಳಗಡೆ ಬರುದಿಲ್ಲ. ಸಮಿತ ವಿಡಿಯೋ ಮಾಡುವಾಗ ಮುಖಭಂಗಿ ಎಲ್ಲ ಚೇಂಜ್ ಮಾಡ್ತಾನೆ. ಅವಾಗ ಫಸ್ಟಿಗೆ ನನಗೆ ಗೊತ್ತು ಗೊತ್ತಾಗುದಿಲ್ಲ ಅವನು ಆ ರೀತಿ ಎಲ್ಲ ಮಾಡುವಾಗ. ಆಮೇಲೆ ನಾನು ನೋಡ್ತೇನಲ್ಲ ವಿಡಿಯೋ ಮಾಡಿದ್ದು ಸರಿಯಾಗಿದೆ ಅಂತ, ಅವಾಗ ಕಾಣ್ತದೆ ಅವನ ಮಂಗ ಮಂಗನ ಮುಸುಂಡೆಲ್ಲ ಮಾಡಿ ಕೂತ್ಕೊಂಡದ್ದು. ಅವ ಹನುಮಾನಾಗೆ ಕೂತ್ಕೊಂಡಿದ್ದೆ, ನಾನು ನೋಡ್ಲೇ ಇಲ್ಲ ಅದು. ಇರ್ಲಿ ಹಾಗೆ, ಅವನನ್ನೆಲ್ಲರೂ ಹಾಗೆ ನೋಡಿ ಆಯ್ತಾ. ನಾನೆಲ್ಲ ಮಣ್ ಪಂಚನೆ ಮನ್ಪು ತೂವಡು ಮಾತೆ ಟೀಚರ್ ಇಟ್ಟು ತೂಪೇರು ನಾನು ಅಲ್ಲ. ಖುಷಿ ಸೈಲೆಂಟ್, ಹಂಡ್ರೆಡ್ ರುಪೀಸಿಗೆ ಬೇಕಾಗಿ ಸೈಲೆಂಟ್ ಆಗಿ ಕೂತ್ಕೊಂಡಿದ್ದಾಳೆ. ಖುಷಿ ಈಚೆ ನೋಡು, ಈಚೆ ನೋಡು. ಹಂಡ್ರೆಡ್ ರುಪೀಸ್ ಬೇಕಾ? ಯಾಕೆ ಯಾಕೆ ಅಂತ ಹೇಳಿದ್ರೆ ಕೊಡ್ತೇನೆ. ಯಾಕೆ? ಅದವಳ ಬೊಂಬಾಯಿಯ ದೊಡ್ಡಮ್ಮ ಕೊಟ್ಟ ಹಂಡ್ರೆಡ್ ರುಪೀಸ್. ಅವಳಿಗೊಂದು ಪರ್ಸ್ ಕೊಟ್ಟಿದ್ದು, ತೂಪಲ ಪರ್ಸ್ ನೀನ. ಆ ಪರ್ಸ್ ಕೊಡುವಾಗ ಬೊಂಬಾಯಿಂದ ತಂದ ಪರ್ಸಲ್ಲಿ ಹಂಡ್ರೆಡ್ ರುಪೀಸ್ ಹಾಕಿ ಕೊಟ್ಟಿದ್ರು. ನನಗೆ ಅರ್ಜೆಂಟ್ ಇತ್ತು ಮೊನ್ನೆ, ನನ್ನ ಕೈಯಲ್ಲಿ ಇಲ್ಲ ಇತ್ತು ಒಂದು, ಯಾವುದಕ್ಕೋ ಬೇಕಿತ್ತು, ಹಾಗೆ ನಾನು ತೆಗೆದೆ. ಆಮೇಲೆ ಕೊಡ್ತೇನೆ ಅಂತ ಹೇಳಿದರೆ ಸಹ ಅವಳಿಗೆ ನನ್ನ ಮೇಲೆ ವಿಶ್ವಾಸ ಇಲ್ಲ. ನನ್ನ ಹತ್ರ ಚಿಲ್ಲರೆ ಇಲ್ಲ ಅಂತ ತೆಗೆದಿದ್ದೆ ನಾನು ಹಂಡ್ರೆಡ್ ರುಪೀಸ್. ಕೊಡ್ತೇನೆ ಖುಷಿ, ನೋಡಿ ಇಲ್ಲಿ, ಇಲ್ಲಿ ನೋಡಿದರೆ ಕೊಡ್ತೇನೆ ಆಯಿತಾ.
Blue colour.
ನಾವು manglore ಬಸ್ ಹತ್ತಿದ್ದೇವೆ, manglore ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಾ ಇದ್ದೇವೆ. ಮ್ಯಾಂಗ್ಳೂರಿಂದ ಇಳಿದು ಆಮೇಲೆ ರಿಕ್ಷಾದಲ್ಲಿ ಹೋಗುವಂತ ಇದ್ದೇವೆ. ನಾವು ಮ್ಯಾಂಗ್ಳೂರಿಂದ ಇಳಿದ್ವಿ, ಜ್ಯೋತಿ ಅಂತ ಹೇಳುವಲ್ಲಿ ಇಳಿದ್ವಿ. ಅಲ್ಲಿಂದ ಇಳಿದು ಆ ರಿಕ್ಷಾ ಹತ್ತಿದ್ದೇವೆ.
ಯಾನ್ ಪೂರ ಮಲ್ಲಂದು ಹಲೋ. ಅವು ಪೂರ ಅವು ಪೂರ ಯಾನ್ ಅವು ಯಾನ್ ಅವು ತಾವರೆ ಯಾನ್ ಅವು ಯಾನ್ ಯಾನ್ ಅವು ಯಾನ್ ಯಾನ್ ಅವು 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 ಯಾನ್ ಓ ಯಾನ್.
ಉಳೈರ್ದೆ ಪೆರೇಜ್ ಉಳೈರ್ದೆ ಪೆರೇಜ್ ಅದೇ.
ಅನಾಥರ. ಅವಿ.
ನಾವು ಒಳಗಡೆ ಎಲ್ಲ ಹೋಗಿ ಬಂದ್ವಿ. ತುಂಬಾನೇ ರಶ್ ಇದೆ, ಹಾಗಾಗಿ ಊಟಕ್ಕೆ ನಿಲ್ಲುವುದಾ ಬೇಡ ಅಂತ ಆಲೋಚನೆ ಮಾಡ್ತಾ ಇದ್ವಿ. ಊಟದ ಲೈನ್ ಇವಾಗಲೇ ತುಂಬ ಇದೆ. ಹಾಗಾಗಿ ಇಲ್ಲಿ ಹತ್ರದಲ್ಲಿ ಒಂದು ಮಾರಿಗುಡಿ ದೇವಸ್ಥಾನ ಉಂಟು ಅಂತ ಕೇಳಿದೆ, ನೋಡುವ.
ನಂಗೆ ಸೀರೆ ಬತ್ತಣ ಚಮ್ಮ.
ನಾವು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿ ಹತ್ರದಲ್ಲೇ ಉಂಟು ಮಾರಿಗುಡಿ ದೇವಸ್ಥಾನ. ಹ್ಮ್, ಇಲ್ಲಿ ಊಟ ಮಾಡಿ ಆಮೇಲೆ ನಾವು ಹೋಗುವಂತ ಇದ್ದೇವೆ.
ಅಮ್ಮ ಮೈಕ್ ಆಸೆ.
ಇಲ್ಲಿ ಕೂಡ ಜನ ಕಾಣಿಸ್ತಾ ಉಂಟು, ಗೊತ್ತಿಲ್ಲ ರಶ್ ಇದೆ ಅಂತ.
ಇದಾದೆ ಮರ್ಲು ಕಟ್ನೆ ಮರ್ಲು ಕಟ್ನೆ ಇದೆ.
ರಶ್ ಇದ್ರೆ ಮಕ್ಕಳನ್ನು ಸ್ವಲ್ಪ ಕಷ್ಟ ಆಗ್ತದೆ, ಮತ್ತೇನು ಪ್ರಾಬ್ಲಮ್ ಇಲ್ಲ.
ಹಾಗೆ ನಾವು ಊಟ ಎಲ್ಲ ಆಗಿ ಬಸ್ ಹತ್ತಿದ್ದೇವೆ. ನಾವಿವಾಗ ಸ್ಟೇಟ್ ಬ್ಯಾಂಕಿಗೆ ಹೋಗುವ ಬಸ್ ಹತ್ತಿದ್ದೇವೆ. ಅಲ್ಲಿಂದ ಮೂಡುಬಿದ್ರೆ ಎಕ್ಸ್ಪ್ರೆಸ್ ಹತ್ತಬೇಕು. ಹಾಗೆ ಖುಷಿ ನೋಡಿ, ಖುಷಿಗೆ ಆ ರೀತಿ ಹಿಡಿಯೋದು ಅಂತ ಹೇಳಿದರೆ ತುಂಬ ಇಷ್ಟ ಬಸ್ಸಲ್ಲಿ. ಇದು ಹೈಟ್ ಕಮ್ಮಿ ಇತ್ತು, ಹಾಗಾಗಿ ಹಿಡಿಲಿಕ್ಕೆ ಸಿಕ್ಕಿತ್ತು. ಹಾಗೆ ನಾವು ಮೂಡುಬಿದ್ರೆ ಇವಾಗ ನಾನು ನವಭಾರತ್ ಬೇಕ್ರಿಯಲ್ಲಿದ್ದೇನೆ. ನನ್ನ ಗಂಡನ ಬರ್ತಡೇ ಅಲ್ಲ, ಹಾಗಾಗಿ ಸ್ವೀಟ್ ಏನಾದರೂ ತೆಗೆಯುವ ಅಂತ ಕೇಕ್ ತೆಗೆಯೋದಿಲ್ಲ. ಯಾಕೆಂತ ಹೇಳಿದರೆ ನಾವಿವಾಗ ನಾನ್ ವೆಜ್ ತಿನ್ನೋದಿಲ್ಲ ಅಲ್ಲ. ಕೇಕ್ ಕೇಳಿದೆ, ಅದು ನಾನ್ ವೆಜ್ ಕೇಕ್ ಅಂತ ಹೇಳಿದರು. ಕೇಕಿಗೆ ಎಗ್ ಹಾಕ್ತಾರೆ, ಹಾಗಾಗಿ ನಾನು ಸ್ವೀಟ್ ತೆಗೆದೆ. ಆಮೇಲೆ ನೋಡಿ ಬಸ್ ಸ್ಟ್ಯಾಂಡಲ್ಲಿ ಕೂತು ಅಕ್ಕ ತಂಗಿ ಡ್ರೆಸ್ ನೋಡ್ತಾ ಇದ್ದೇವೆ. ಅಲ್ಲಿ ಒಂದು ಆ ಡ್ರೆಸ್ ಉಂಟಲ್ಲ ರೆಡ್ ಕಲರ್ ಇದು ತುಂಬ ಇಷ್ಟ ಆಯಿತು. ಹಾಗೆ ನನ್ನ ತಂಗಿಗೆ ಕೂಡ ತುಂಬ ಇಷ್ಟ ಆಯಿತು. ಅವಳು ಹೇಳ್ತಾ ಇದ್ಲು ನನಗೆ ದೀಪಾವಳಿಗೆ ಡ್ರೆಸ್ ತೆಗಿಬೇಕು ಅಂತ. ಹಾಗೆ ರೇಟ್ ಅದರದ್ದು ಒಂದು ಸಾವಿರದ ಐನೂರಂತೆ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಅವರು ಅಂಗಡಿಯವರು ಹೇಳಿದರು ಬೇಕಿದ್ದರೆ ವೀಡಿಯೋಸ್ ಮಾಡಿ, ತೊಂದರೆ ಇಲ್ಲ ಅಂತ. ಹಾಗೆ ನಾನು ನೋಡ್ತಾ ಇದ್ದೆ, ನನಕ್ಕಿಂತ ಹೈಟ್ ಉಂಟು ಗೊಂಬೆ. ಅದಕ್ಕೆ ಅವರು ಹೇಳಿದರು ಅದು ಗೊಂಬೆ ಹೈಟಲ್ಲಿ ನಿಲ್ಲಿಸಿದ್ದೇವೆ, ನಿಮಗೆ ಕರೆಕ್ಟಾಗಿ ಬರ್ತದೆ ಅಂತ ಹೇಳಿದರು. ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ತುಂಬ ಕಲರ್ ಕೂಡ ಇದೆ ಅಂತ ಹೇಳಿದರು ಅವರು. ಡ್ರೆಸ್ ನೋಡುವಾಗ ಹೆಂಗಸರಿಗೊಂದು ಹುಚ್ಚಲ್ಲ, ತೆಗೆಯದಿದ್ರೂ ಕೂಡ ಅದನ್ನು ನೋಡೋದು ಒಂದು ಹುಚ್ಚು. ಅದು ಮೊದಲಿನಿಂದವೇ ಇರುವ ಹುಚ್ಚು ನಮಗೆ ಇಬ್ಬರಿಗೆ ಕೂಡ. ಸಡನ್ನಾಗಿ ಮಳೆ ಎಲ್ಲಿಂದ ಬಂತು ಅಂತ ಇಲ್ಲ, ಇನ್ನು ನಾವು ನಮ್ಮ ಊರಿಗೆ ಹೋಗಬೇಕು ಮೂಡುಬಿದ್ರೆಯಿಂದ. ನಾನು ನೋಡಿ ಗೀ ಮೈಸೂರು ಪಾಕ್ ತೆಗೆದೆ. ನನ್ನ ಗಂಡನಿಗೆ ಗೀ ಮೈಸೂರು ಪಾಕ್ ಅಂತ ಹೇಳಿದರೆ ತುಂಬ ಇಷ್ಟ, ಅವರ ಫೇವ್ರೇಟ್ ಸ್ವೀಟಲ್ಲಿ ಇದು ಒಂದು. ಹಾಗಾಗಿ ಇದೇ ತಂದೆ ನಾನು.
Cake non veg
cake.
Current ಇಜ್ಜಿ. ಯಾನ್ ಜೆತ್ತೆ ಮಲ್ಲ ಕುಚ್ಚಂಟು ಜಪ್ಪರೆ ಆ ಟ್ರೈನ್.
ಹಾಗೆ ನಾನು ಕಟ್ಲೆಟ್ ಕೂಡ ತಂದಿದ್ದೆ ಬರುವಾಗ. ಇವಾಗಷ್ಟೇ ಮನೆಗೆ ಮುಟ್ಟಿದ್ದು, ಹಾಗೆ ಚಾ ಇಟ್ಟಿದ್ದೇನೆ. ಹಾಗೆ ಬರುವಾಗ ಮಳೆ ಸ್ಟಾರ್ಟ್ ಆಗಿದೆ ಇಲ್ಲಿ. ನಮಗೇನು ಮಳೆ ಪುಣ್ಯಕ್ಕೆ ಸಿಗ್ಲಿಲ್ಲ. ಬಸ್ ಹತ್ತುವಾಗ ಸ್ವಲ್ಪ ಸಿಕ್ಕಿತು. ಅದು ಮೂಡುಬಿದ್ರೆಯಿಂದ ನಮ್ಮ ಊರಿಗೆ ಬರುವ ಬಸ್ ಬಸ್ ಹತ್ತುವಾಗ ಮಳೆ ಸಿಕ್ಕಿತು. ಮೇಲೆ ಇಳಿಯುವಾಗ ಬಸ್ ನಿಂತಿದೆ, ಸಾರಿ ಮಳೆ ನಿಂತಿದೆ. ಇನ್ನು ಪುನಃ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು, ಸಂಜೆ ಒಂದು ಟ್ರಿಪ್ ಉಂಟಲ್ಲ. ಹೀಗೆ ಚಾ ಇಟ್ಟಿದ್ದೇನೆ. ನನ್ನ ಗಂಡ ನಾನು ತೆಗೆದುಕೊಟ್ಟ ಡ್ರೆಸ್ ಹಾಕಿದ್ದಾರೆ. ನಾನಿದು ಬರ್ತಡೇಗಿಂತವೇ ಅವರಿಗೆ ತೆಗೆದುಕೊಟ್ಟದ್ದು. ವೈಟ್ ಕಲರ್ ಅಂತ ಹೇಳಿದರೆ ತುಂಬ ಇಷ್ಟ ಅವರಿಗೆ. ಮೊದಲೆಲ್ಲ ಜಾಸ್ತಿ ವೈಟ್ ಕಲರೇ ಹಾಕೋದು, ಮತ್ತು ನಾ ಆಮೇಲೆ ನನಗೆ ವೈಟ್ ಸಾಕಾಗಿ ನಾನು ಹೇಳಿದ್ದೆ ಇನ್ನು ನೀವು ವೈಟ್ ಹಾಕಬಾರ್ದು ಅಂತ. ಹಾಗಾಗಿ ಸ್ವಲ್ಪ ಎಡೆಗೆ ನಿಲ್ಲಿಸಿದ್ರು. ಇವಾಗ ನನಗೆ ಆಯಿತು, ಅವರಿಗೆ ವೈಟ್ ಇಷ್ಟ ಅಲ್ಲ ಅಂತ ತೆಗೆದುಕೊಟ್ಟೆ. ಹಾಗೆ ಮಳೆ ಕೂಡ ಬರ್ತಾ ಉಂಟು, ಹೇಗೆ ಹೋಗುದು ಅಂತ ಗೊತ್ತಿಲ್ಲ ಆ ದೇವಸ್ಥಾನಕ್ಕೆ.
ತಂಗಿ ನನ್ನ ಜೊತೆಗೆ ಬಂದಿದ್ಲು. ಹಾಗೆ ಇನ್ನು ದೇವಸ್ಥಾನದಲ್ಲಿ ಊಟ ಆಗಿ ಅಲ್ಲಿಂದ ಆ, ಮನೆಗೆ ಹೋಗ್ತಾಳಂತೆ ಅವಳು. ಹಾಗೆ ಲೈಕ್ ಹಾಕದರು ಇವಾಗಲೇ ಒಂದು ಲೈಕ್ ಹಾಕಿ. ಹಾಗೆ ಇವತ್ತಿನ ಕಲರ್ ವೈಟ್, ಹಾಗಾಗಿ ವೈಟ್ ಕಲರ್ ಹಾಕಿದ್ದೇನೆ. ವೈಟ್ ಕಲರ್ ಸಾರಿ ಬೇರೆ ನನ್ನ ಹತ್ರ ಇಲ್ಲ, ಹಾಗಾಗಿ ಇದರಲ್ಲೇ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಅವರ ಬರ್ತ್ಡೇ ಸೆಲೆಬ್ರೇಷನ್ ಏನು ಮಾಡಲಿಲ್ಲ, ಯಾಕೆಂತ ಹೇಳಿದರೆ ಅವರಿಗೆ ಕೂಡ ಹಾಗೆ ಇಷ್ಟ ಇಲ್ಲ ಸೆಲೆಬ್ರೇಷನ್ ಹಾಗೆಲ್ಲ ಮಾಡೋದು. ಮತ್ತು ನನ್ನ ವೀಡಿಯೋಗೋಸ್ಕರ ಹೇಳ್ತಾರೆ, ಆ, ಬೇಕಿದ್ರೆ ಮಾಡು ಅಂತ ಹೇಳ್ತಾರೆ ಅಷ್ಟೇ ಬಿಟ್ಟು. ಡ್ರೆಸ್ ನಾನು ವರ್ಷ ಸಹ ಕೊಡ್ತೇನೆ, ಆ ಡ್ರೆಸ್ ಕೊಟ್ಟಿದ್ದೇನೆ. ಮತ್ತು ಇಷ್ಟವಾದ ಸ್ವೀಟ್ ಕೂಡ ತಂದು ಕೊಟ್ಟೆ, ಅವರಿಗೆ ಖುಷಿಯಾಯಿತು. ಇವತ್ತಿನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಆ, ಮಳೆ ಕೂಡ ಬರ್ತಾ ಉಂಟು, ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಹಾಗಾಗಿ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.